ಕೋಪದ ಮುಂದೆ ಸ್ವಲ್ಪ ನಿಲ್ಲೋದನ್ನು ಕಲಿಯಿರಿ, ಮತ್ತೆ ನಿಮ್ಮ ತಪ್ಪುಗಳ ಮುಂದೆ ಸ್ವಲ್ಪ ಬಾಗೋದನ್ನು ಕಲಿಯಿರಿ. ಯಾವುದು ನಿಮ್ಮ ಕೈಯಲ್ಲಿ ಇಲ್ವೋ ಅದಕ್ಕೆ ಮುಖ ಕೊಟ್ಟರೆ ಆಗ ಜೀವನ ನರಕ ಆಗಿ ಹೋಗುತ್ತೆ. ಜೀವನದಲ್ಲಿ ಇಷ್ಟು ಪಾಠ ಅಂತ ಸಿಕ್ಕಿದೆ, ಚಿಂತೆಯಲ್ಲಿ ಇದ್ದರೆ ಆಗ ನೀವೇ ಹಾಳಾಗ್ತೀರಾ. ಚಿಂತೆ ಇಲ್ಲದೇನೆ ಇದ್ದರೆ ಆಗ ಜಗತ್ತೇ ಉರಿದುಕೊಳ್ಳುತ್ತೆ. ಒಂಟಿತನದ ಒಂದು ಬೇರೆ ಮಜಾನೇ ಇದೆ. ಇದರಲ್ಲಿ ಹೆದರಿಕೆ ಇರಲ್ಲ, ನಿಮ್ಮನ್ನು ಯಾರಾದರೂ ಬಿಟ್ಟು ಹೋಗಬಹುದು ಎಂದು. ನೀವೇ ನಿಮ್ಮನ್ನ ದುರ್ಬಲ ಅಂತ ಒಪ್ಪಿಕೊಂಡಿದ್ದೀರಾ? ಇಲ್ಲ ಅಂದರೆ ನೀವೇನೇ ಮಾಡೋದಕ್ಕೆ ಆಗುತ್ತೋ ಅದನ್ನು ಬೇರೆ ಯಾರೂ ಮಾಡೋದಕ್ಕೆ ಆಗಲ್ಲ. ಅದೃಷ್ಟ ಕೇವಲ ಶ್ರಮದಿಂದ ಬದಲಾಗುತ್ತೆ, ಕೂತುಕೊಂಡು ಯೋಚನೆ ಮಾಡೋದ್ರಿಂದ ಅಲ್ಲ. ಜೀವನ ತುಂಬ ಚಿಕ್ಕದು, ಅದಕ್ಕೆ ಒಬ್ಬರನ್ನ ಹಿಂಬಾಲಿಸುವುದಕ್ಕಿಂತ ತುಂಬ ಒಳ್ಳೆಯದು ನೀವೇ ನಿಮ್ಮ ಕನಸನ್ನ ಪೂರ್ತಿ ಮಾಡೋದು. ಸರಿಯಾದ ರಸ್ತೆಯಲ್ಲಿ ನಡೆಯೋದು ಸ್ವಲ್ಪ ಕಷ್ಟನೇ, ಆದರೆ ಆ ರಸ್ತೆಯಲ್ಲಿ ನಿಮ್ಮನ್ನು ಯಾರೂ ಬೀಳಿಸುವುದಕ್ಕೆ ಆಗಲ್ಲ. ಎದ್ದು ಬಿದ್ದು ಮಗುನೇ ನಡೆಯೋದನ್ನು ಕಲಿಯುತ್ತೆ. ಮುಳುಗುತ್ತಿರುವ ವ್ಯಕ್ತಿ ಈಜಾಡುವುದನ್ನು ಕಲಿಯುತ್ತಾನೆ. ಏಟಿಂದ ಹೆದರಿ ಯಾವತ್ತೂ ಹಿಂದೆ ಬರಬೇಡಿ, ಯಾಕೆಂದರೆ ಏಟು ತಿಂದ ವ್ಯಕ್ತಿನೇ ತನ್ನಲ್ಲಿ ಬದಲಾವಣೆ ತರುತ್ತಾನೆ. ಅಸಫಲತೆ ಮೇಲೆ ಲಕ್ಷಗಟ್ಟಲೆ ಟೀಕೆ ಬರುತ್ತೆ, ಆದರೆ ಬೇಜಾರಾಗಬೇಡಿ, ಏಕೆಂದರೆ ಏಕೆಂದರೆ ಇದು ಆ ಸಮಯ ನಿಮ್ಮನ್ನ ಗುರುತು ಹಿಡಿಯುತ್ತಾರೆ. ತಾಯಿಯ ನಂತರ ಕೇವಲ ಧೈರ್ಯ ಮನುಷ್ಯನ ಜೊತೆ ಕೊಡುತ್ತೆ, ಅದು ಮನುಷ್ಯನನ್ನ ಯಾವತ್ತೂ ಸೋಲುವುದಕ್ಕೆ ಬಿಡಲ್ಲ. ಪ್ರಕೃತಿ ನಮ್ಮೆಲ್ಲರನ್ನೂ ವಜ್ರದ ಹಾಗೆ ಮಾಡಿದೆ, ಆದರೆ ನಿಯಮ ಏನಂದರೆ ಯಾರು ಎಷ್ಟು ಪರೀಕ್ಷೆಗೆ ಒಳಗಾಗ್ತಾನೋ ಅವನು ಅಷ್ಟೇ ಮಿಂಚುತ್ತಾನೆ. ಯಾವತ್ತೂ ಯಾವುದೇ ಅವಶ್ಯಕತೆಯಲ್ಲಿ ಇರುವ ವ್ಯಕ್ತಿನ ನಿಮ್ಮ ಬಾಗಿಲಲ್ಲಿ ಅವಮಾನಿಸಬೇಡಿ, ಏಕೆಂದರೆ ಮೇಲೆ ಇರುವವನು ತಟ್ಟೆ ಬದಲಿಸುವುದಕ್ಕೆ ತಡ ಮಾಡಲ್ಲ. ಇವತ್ತು ರಸ್ತೆ ಕಂಡು ಹಿಡಿದಿದ್ದೀರಾ, ನಾಳೆ ಗುರಿ ಕೂಡ ಸಿಗುತ್ತೆ. ಧೈರ್ಯದಿಂದ ತುಂಬಿರುವ ಈ ಪ್ರಯತ್ನ ಒಂದು ದಿನ ಖಂಡಿತ ಪ್ರತಿಫಲ ಕೊಡುತ್ತೆ. ಈ ಜಗತ್ತಲ್ಲಿ ಯಾವುದು ಶಾಶ್ವತ ಅಲ್ಲ, ಅದು ಸಮಯ, ಪ್ರೀತಿ ಅಥವಾ ದ್ವೇಷ ಮತ್ತೆ ಈ ಸಂಬಂಧಗಳು. ಯಾರಾದರೂ ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲಿಲ್ಲ ಅಂದರೆ ಚಿಂತೆ ಪಡಬೇಡಿ, ಯಾಕೆಂದರೆ ಒಳ್ಳೆಯ ಜನರು ಮತ್ತು ಒಳ್ಳೆಯ ಪುಸ್ತಕ ಪ್ರತಿಯೊಬ್ಬರಿಗೂ ಅರ್ಥ ಆಗಲ್ಲ.
ಗೆಳೆತನ ಯಾವುದೇ ಸ್ವಾರ್ಥ ಅಲ್ಲ, ಬದಲಿಗೆ ಒಂದು ವಿಶ್ವಾಸ. ಅಲ್ಲಿ ಸುಖದಿಂದ ಹಿಡಿದು ಸಂಕಷ್ಟದ ತನಕ ಜೊತೆಗೆ ಕೊಡುವ ಜವಾಬ್ದಾರಿ ಇರುತ್ತೆ. ಇಲ್ಲಿ ಸುಳ್ಳಿನ ವಚನಗಳೆಲ್ಲ ಬದಲಿಗೆ ನಿಜವಾದ ಪ್ರಯತ್ನ ಮಾಡಬೇಕಿರುತ್ತೆ. ಪ್ರಶಂಸೆನ ಎಷ್ಟಾದರೂ ಮಾಡಿ, ಆದರೆ ಅಪಮಾನನ ತುಂಬ ಯೋಚನೆ ಮಾಡಿ ಮಾಡಬೇಕು. ಶ್ರದ್ಧೆ ಒಂದು ಚಿಕ್ಕ ಪದಾನೇ, ಆದರೆ ಯಾರಲ್ಲಿ ಗುಣ ಇರುತ್ತೋ ಅವನ ಜೀವನ ಬದಲಾಗುತ್ತೆ. ಯಾವಾಗ ಸಂಬಂಧಗಳು ನಿಮಗೆ ಕಣ್ಣೀರು ಕೊಡುತ್ತೋ ಆಗ ಅದನ್ನು ಕಡೆಗಣಿಸುವುದನ್ನು ಕಲಿಯಿರಿ. ಜೀವನ ತುಂಬ ಸುಲಭವಾಗಿ ಹೋಗುತ್ತೆ. ದುಃಖ ಬರೋದಕ್ಕಿಂತ ಮುಂಚೆ ದುಃಖ ಪಡೋ ವ್ಯಕ್ತಿ ಅವಶ್ಯಕತೆಗಿಂತ ಹೆಚ್ಚು ದುಃಖ ಪಡ್ತಾನೆ. ಅಸಫಲತೆ ಜೀವನದ ಒಂದು ಭಾಗ ಇದೆ. ಏನಾದರೂ ನೀವು ಯಾವತ್ತೂ ಅಸಫಲರಾಗಲಿಲ್ಲ ಅಂದರೆ ಆಗ ಯಾವಾಗಲೂ ನೀವು ಕಲಿಯೋದಕ್ಕೆ ಆಗಲ್ಲ. ಮತ್ತು ಯಾವಾಗ ನೀವು ಕಲಿಯೋದಿಲ್ಲವೋ ಆಗ ಪರಿಣಾಮ ನಿಮ್ಮಲ್ಲಿ ಯಾವುದೇ ಬದಲಾವಣೆ ಬರುವುದಿಲ್ಲ. ಮತ್ತು ನೀವು ಬೇರೆ ವಿಷಯಗಳನ್ನು ಕಲಿಯೋದಿಲ್ಲ. ಅದಕ್ಕೆ ಜೀವನದಲ್ಲಿ ಅಸಫಲತೆಗಳು ತುಂಬ ಮಹತ್ವಪೂರ್ಣ. ನಾಳೆ ಏನಾಗುತ್ತೆ ಅಂತ ಯಾವತ್ತೂ ಯೋಚನೆ ಮಾಡಬೇಡಿ. ಏಕೆಂದರೆ ಯಾವುದು ನಡೆದೇ ಇಲ್ವೋ ಅದರ ಬಗ್ಗೆ ಚಿಂತೆ ಯಾಕೆ? ಖುಷಿ ಸ್ವಾತಂತ್ರ್ಯದ ಮೇಲೆ ನಿರ್ಧಾರ ಆಗುತ್ತೆ, ಮತ್ತೆ ಸ್ವಾತಂತ್ರ್ಯ ಈ ಮಾತಿನ ಮೇಲೆ ನಿರ್ಧಾರ ಆಗುತ್ತೆ, ನೀವು ಎಷ್ಟು ಅತೃಪ್ತಿ ಇದ್ದೀರಾ ಅಂತ. ವಿಶ್ವಾಸ ಇಲ್ಲದೇನೆ ಜಗತ್ತಿನಲ್ಲಿ ಯಾವುದೇ ಸಂಬಂಧಗಳು ಹೆಚ್ಚು ದಿನಗಳ ತನಕ ಇರೋದಿಲ್ಲ. ಯಾವುದಾದರೂ ಒಂದು ತಪ್ಪಿನಿಂದ ಕಳೆದ ದಿನ ದುಃಖದಿಂದ ಸಾಗಿದರೆ ಆಗ ಅದನ್ನು ನೆನಪು ಮಾಡಿಕೊಂಡು ಇವತ್ತಿನ ದಿನದ ವ್ಯರ್ಥವನ್ನು ಮಾಡಬೇಡಿ. ಈ ಹಿತನುಡಿಗಳು ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಅದೇ ರೀತಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.